Hi hello ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಹಾಗೆ ಯಾರು ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಕೆ ಎಸ್ ಮರುಪರೀಕ್ಷೆಯ ಒಂದು ಕೋರ್ಟ್ ತಡೆಯಾಜ್ಞೆ ಇರೋದರ ವಿಚಾರ ನಿಮ್ಗೆ ಗೊತ್ತಿದೆ. ಇವತ್ತು ಅದರ ಒಂದು ಅಂತಿಮವಾಗಿ ಏನಾಗುತ್ತೆ ಅನ್ನೋದು ಗೊತ್ತಾಗುತ್ತೆ. ಸೊ ಇವತ್ತು ವಿಚಾರಣೆ ಇದೆ. ಆ್ಯಂಡ್ ನೀವೆಲ್ಲರೂ ಕೂಡ ಇವತ್ತಿನ ಒಂದು ಏನು ಫೈನಲ್ ಆಗಿ ಒಂದು ಫಲಿತಾಂಶ ಸಿಗುತ್ತೆ, ಅದಾದಮೇಲೆ ನಿಮ್ಮ ಪರೀಕ್ಷೆ ತಯಾರಿ ಏನು ಅನ್ನೋದು ಗೊತ್ತಾಗುತ್ತೆ. ಸೊ ಅದರ ಜೊತೆ ಗ್ರಾಮಾಡಳಿತಾಧಿಕಾರಿ ಹುದ್ದೆಯ ಪರೀಕ್ಷೆಯನ್ನು ಬರೆದಂಥ ಎಲ್ಲ ಆಸ್ಪಿರೆಂಟ್ಸ್ಗಳಿಗೆ ಕೆ ಎ ಒಂದು ಒಂದು ಪ್ರಕಟಣೆ ಬಂದಿದೆ. ನಿನ್ನೆ ಹಲವಾರು ಜನ ನೋಡಿರ್ತೀರ ಅಂದ್ಕೊಂಡಿದ್ದೀನಿ. ಅದೇನು ಅಂತಂದರೆ, ಈಗ ಆಲ್ರೆಡಿ ಅಂತಿಮ ಸ್ಕೋರ್ ಪಟ್ಟಿ ನಿಮ್ಮ ಒಂದು ಮಾರ್ಕ್ಸ್ ಲಿಸ್ಟನ್ನು ರಿಲೀಸ್ ಮಾಡಿದೆ, ಫೈನಲ್ ಸ್ಕೋರ್ ಲಿಸ್ಟನ್ನು. ಸೊ ಇದಾದ ಮೇಲೆ ನಿಮ್ಮದು ಪ್ರಾವಿಷನಲ್ ಲಿಸ್ಟನ್ನು ರೆಡಿ ಮಾಡಬೇಕಾಗತ್ತೆ. ಸೊ ಈಗ ಸದ್ಯಕ್ಕೆ ಕೆ ಇ ಎ ಅವರು ಪರೀಕ್ಷೆಯನ್ನು ನಡೆಸಿ ಅಂತಿಮ ಸ್ಕೋರ್ ಪಟ್ಟಿಯನ್ನು ಬಿಡುಗಡೆ ಮಾಡಿದ್ದಾರೆ. ಇನ್ನು ಮುಂದಿನ ಹಂತ ಏನಿದೆ, ನಿಮ್ಮ ಪ್ರಾವಿಷನಲ್ ಸೆಲೆಕ್ಷನ್ ಲಿಸ್ಟ್ ಆಗಿರ್ಬೋದು, final selection list and verification ಎಲ್ಲವೂ ಕೂಡ ಸಂಬಂಧಪಟ್ಟ ಜಿಲ್ಲೆಗಳ ಒಂದು ಜಿಲ್ಲಾಧಿಕಾರಿಗಳಿಗೆ ಆ ಒಂದು ಅಧಿಕಾರವನ್ನು ವಹಿಸಿದ್ದಾರೆ. ಸೊ ಇನ್ನು ಮುಂದೆ ನೀವು ನೆಕ್ಸ್ಟು ನಿಮ್ಮ ಏನೇ ಪ್ರೊಸೆಸ್ ಇದ್ದರೂ ಕೂಡ ವಿ ಎ ರಿಸಲ್ಟ್ಗೆ ಸಂಬಂಧಪಟ್ಟಾಗೆ ನಿಮ್ಮ ಜಿಲ್ಲೆಯ ಜಿಲ್ಲಾಧಿಕಾರಿಗಳಂದರೆ ನೀವು ಯಾವ ಜಿಲ್ಲೆಗೆ ಅರ್ಜಿ ಸಲ್ಲಿಸಿದ್ದೀರಾ ಆ ಜಿಲ್ಲೆಯ ಜಿಲ್ಲಾಧಿಕಾರಿ ಕಚೇರಿಯನ್ನು ಸಂಪರ್ಕ ಮಾಡಿ ನೀವು ಅಲ್ಲಿ ಮಾಹಿತಿಯನ್ನು ಪಡ್ಕೊಳ್ಬೇಕಾಗುತ್ತೆ. ಸೊ ವಿಶೇಷವಾಗಿ ವೆರಿಫಿಕೇಷನು ಎಲ್ಲವೂ ಕೂಡ ಸಂಬಂಧಪಟ್ಟ ಜಿಲ್ಲೆಯಲ್ಲೇ ಆಗುತ್ತೆ. ನೀವು ಯಾವ ಜಿಲ್ಲೆಗೆ ಅರ್ಜಿ ಸಲ್ಲಿಸಿದ್ದೀರಾ, ಅಲ್ಲಿ ಆಯ್ಕೆ ಆಗಿದ್ದೀರಾ, ಸೊ ಅಲ್ಲಿ. ಆ್ಯಂಡ್ ನೆಕ್ಸ್ಟು ಏನು ವಿಚಾರ ಅಂತಂದರೆ, ಇವು ಒಟ್ಟಾರೆಯಾಗಿ ವಿ ಎ ಪರೀಕ್ಷೆಗೆ ಎಷ್ಟು ಕಾಂಪಿಟೇಷನ್ ಇತ್ತು ಅನ್ನೋದು ಕೂಡ ನಿಮ್ಗೆ ಗೊತ್ತು. ಒಟ್ಟು ನಲವತ್ತು ಕೋಟಿ ಫೀಸು ಕಲೆಕ್ಷನ್ ಆಗಿದೆ. ಅರ್ಜಿ ಸಲ್ಲಿಸಿದವರ ಒಂದು ಅರ್ಜಿ ಶುಲ್ಕ ಏನಿತ್ತಲ್ವ, ಒಟ್ಟು ವಿ ಕೆ ಇ ಎಗೆ ಸಲ್ಲಿಕೆ ಆಗಿರುವಂಥ ಅರ್ಜಿಯಿಂದ ಬಂದಂಥ ಒಟ್ಟು ಆದಾಯ ಎಷ್ಟು ಅಂದರೆ ನಲವತ್ತು ಕೋಟಿ. ಸೊ ಇದು ಕೂಡ ವಿಷಯ ಗೊತ್ತಾಗಿದೆ. ಆ್ಯಂಡ್ ಅದರ ಜೊತೆ ಕೆ ಎಸ್ ಮರುಪರೀಕ್ಷೆ, ಈಗ ಈ ಹಿಂದೆ ನಡೆದ ಕೆ ಎಸ್ ಪರೀಕ್ಷೆ ರದ್ದಾಯ್ತಲ್ವ, ಸೊ ಅದಕ್ಕೆ ಹದಿಮೂರು ಕೋಟಿ ವೆಚ್ಚವನ್ನು ಮಾಡಿತ್ತಂತೆ ಕೆ ಪಿ ಎಸ್ ಸಿ. ಆ ಪ್ರಶ್ನೆ ಪತ್ರಿಕೆ, ಆ ಲೆವೆಲ್ ಕ್ವಶನ್ ಪೇಪರ್ ತೆಗೆಯೋಕ್ಕೆ ಹದಿಮೂರು ಕೋಟಿ ಟೋಟಲ್ ಪರೀಕ್ಷೆ ನಡೆಸೋದಕ್ಕೆ. ಆ್ಯಂಡ್ ಕೆ ಪಿ ಎಸ್ ಸಿ ಹಿಂದೆ ಹೇಳಿತ್ತು, ನಾವು ಭಾಷಾಂತರ ಅಂದರೆ ಟ್ರಾನ್ಸ್ಲೇಟರ್ನ ಇಟ್ಟು ಕ್ವಶನ್ ಪೇಪರ್ನ ಟ್ರಾನ್ಸ್ಲೇಟ್ ಮಾಡಿಸಿದ್ದೀವಿ ಅಂತ. ಬಟ್ ನಿನ್ನೆ ನೀಡಿದಂಥ ಒಂದು ಉತ್ತರದಲ್ಲಿ ಕೆ ಪಿ ಎಸ್ ಸಿ ಅವರ ಅಧಿಕೃತವಾಗಿ ಯಾವುದೇ ಭಾಷಾಂತರಕಾರರು ನಮ್ಮಲ್ಲಿ ಅಧಿಕೃತ ಸಿಬ್ಬಂದಿಗಳು ಇಲ್ಲ ಅಂತ ಹೇಳಿದ್ದಾರೆ. ಇಲ್ಲಿ ಅಭ್ಯರ್ಥಿಗಳಿಗೆ ಆ್ಯಂಡ್ ಆಸ್ಪಿರೆಂಟ್ಸ್ಗಳಿಗೆ ಎಷ್ಟರ ಮಟ್ಟಿಗೆ ಅವರು ಕಣ್ಣಿಗೆ ಮಣ್ಣೆರಚೋ ಕೆಲಸವನ್ನು ಮಾಡ್ತಾರೆ ಅಂತ ಗೊತ್ತಾಗುತ್ತೆ. ಆ್ಯಂಡ್ ನೆಕ್ಸ್ಟು ಯಾವುದೇ ರೀತಿ ಲೋಪದೋಷಗಳಾಗ್ದಂಗೆ ಪರೀಕ್ಷೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ನೋಡೋಣ ಅದೇನು ಮಾಡ್ತಾರೆ ಅಂತ. ಅಗೇನ್ ನೆಕ್ಸ್ಟು ಪಿ ಎಸ್ ಐ ಆಸ್ಪಿರೆಂಟ್ಸ್ಗಳು ಯಾರೆಲ್ಲ ಪೊಲೀಸ್ ಹುದ್ದೆಯ ಆಕಾಂಕ್ಷಿಗಳಿದ್ದೀರಾ, ವಿಶೇಷವಾಗಿ K S R P civil and police sub inspector ಹುದ್ದೆಗಳದ್ದು ಎಲ್ಲದಕ್ಕೂ ಕೂಡ ಈಗ ಆಲ್ರೆಡಿ ಆರ್ಥಿಕ ಇಲಾಖೆಯಿಂದ ಅನುಮೋದನೆ ಸಿಕ್ಕಿದೆ. ಇನ್ನೇನು ಅಧಿಸೂಚನೆ ಹೊರಡಿಸೋದೊಂದು ಬಾಕಿ ಇದೆ. ಒಟ್ಟು ಆರುನೂರು ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಹುದ್ದೆಗಳ ಒಂದು ಖಾಲಿ ಇರುವ ಬರ್ ಹುದ್ದೆಗಳ ಭರ್ತಿಗೆ ಅರ್ಜಿಯನ್ನು ಕರೆಯಲಾಗುತ್ತೆ. ಸೊ ಎಲ್ಲರೂ ಕೂಡ ಪ್ರಿಪ್ರೇಷನನ್ನು ಚೆನ್ನಾಗಿ ಮಾಡಿ, ಆಲ್ಮೋಸ್ಟ್ ಇವಾಗಿಂದ ನಿಮ್ಮ ಪ್ರಿಪ್ರೇಷನನ್ನು ಶುರು ಮಾಡ್ಕೊಳ್ಳಿ. Because ಬೇರೆ ಬೇರೆ ಪರೀಕ್ಷೆ, ಕೆ ಪಿ ಎಸ್ ಸಿ ಪರೀಕ್ಷೆಗಳ ಒತ್ತಡ ಕೂಡ ಇದೆ. ಆ್ಯಂಡ್ ಅದರ ಜೊತೆ ಕೆಲವರು ಪಿ ಎಸ್ ಐ ಆಸ್ಪಿರೆಂಟ್ಸ್ಗಳು ತುಂಬ ದಿನದಿಂದ ಓದ್ತಾ ಇದ್ದಾರೆ. ಯಾಕಂದರೆ because notification ಆಗಿಲ್ಲ ಈ five forty five four nought two ಆದಮೇಲೆ. ಸೊ ಈಗ ನೆಕ್ಸ್ಟು ಸಿಕ್ಸ್ ಹಂಡ್ರೆಡ್ ಪೋಸ್ಟ್ದು ನೋಟಿಫಿಕೇಷನ್ ಆಗುವಂಥ ಎಲ್ಲ ಸಾಧ್ಯತೆಗಳು ಇವೆ. ಸೊ ಆಲ್ the best ಎಲ್ಲ ಒಂದು ಆಸ್ಪಿರೆಂಟ್ಸ್ಗಳಿಗೆ. ಸೊ ಇವತ್ತಿನ ವಿಚಾರ ಏನಾಗುತ್ತೆ ಆ್ಯಂಡ್ ಏನಾಗಬಹುದು ಅನ್ನೋದೆಲ್ಲವನ್ನು ಕಾದು ನೋಡೋಣ. ಆ್ಯಂಡ್ ನೆಕ್ಸ್ಟು ಇದ್ರ ಬಗ್ಗೆ ಮಾಹಿತಿಯನ್ನು ಕೊಡ್ತೀನಿ ಅಂತ ಹೇಳ್ತಾ, ಯಾರು ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.